ಎಲ್ಲರಿಗೂ ನಮಸ್ಕಾರ, ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಶುಗರ್ ಇರೋರು ಬಾಳೆಹಣ್ಣನ್ನ ತಿನ್ಬೋದಾ? ಕೆಲವರು ತಿನ್ನಿ ಅಂತಾರೆ, ಕೆಲವರು ಬೇಡ ಅಂತಾರೆ. ನಿಜಕ್ಕೂ ಬಾಳೆಹಣ್ಣು ಸಕ್ಕರೆ ಕಾಯಿಲೆ ಇರೋರಿಗೆ ಅಪಾಯನ, ಒಳ್ಳೇದಾ ಕೆಟ್ಟದಾ? ಒಂದ್ ವೇಳೆ ತಿನ್ನೋದೇ ಆದ್ರೆ ಹೇಗ್ ತಿನ್ಬೇಕು, ಎಷ್ಟು ತಿನ್ಬೇಕು ನೋಡೋಣ ಈ ವಿಡಿಯೋದಲ್ಲಿ. ವೀಕ್ಷಕರೇ, ನಿಮಗೆ ಸಕ್ಕರೆ ಕಾಯಿಲೆ ಇದೆ ಅಂತ ಅಂದ್ರೆ ದಯವಿಟ್ಟು ಈ ವಿಡಿಯೋವನ್ನ ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಅಂದಹಾಗೆ ಈ ಬಾಳೆಹಣ್ಣು ಇದೆಯಲ್ಲ, ಇದು ಸಕ್ಕರೆ ಕಾಯಿಲೆ ಇರೋರಿಗೆ ತುಂಬಾ ತುಂಬಾನೇ ಅಪಾಯ, ಡೇಂಜರು. ತಜ್ಞರ ಪ್ರಕಾರ ತುಂಬಾ ಹಣ್ಣಾಗಿರುವಂತಹ ಬಾಳೆಹಣ್ಣು ಸಕ್ಕರೆ ಕಾಯಿಲೆ ಇರೋರಿಗೆ ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ. ತುಂಬ ತುಂಬ ಹಣ್ಣಾಗಿರುತ್ತಲ್ಲ ಬಾಳೆಹಣ್ಣು, ಮೆತ್ತ ಮೆತ್ತಗಾಗಿರುತ್ತಲ್ಲ, ಆ ಬಾಳೆಹಣ್ಣು ಸಕ್ಕರೆ ಕಾಯಿಲೆ ಇರೋರಿಗೆ ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ. ಇದರಿಂದ ಶುಗರ್ ಲೆವೆಲ್ ಹೆಚ್ಚಾಗುವಂತಹ ಅಪಾಯ ಇರುತ್ತೆ. ವೀಕ್ಷಕರೇ, ನೀವು ಡಯಾಬಿಟಿಕ್ ಪೇಷಂಟ್ಸ್ ಆಗಿದ್ರೆ ಯಾವುದೇ ಕಾರಣಕ್ಕೂ ತುಂಬ ಹಣ್ಣಾಗಿರುವ ಜೊತೆಗೆ ಕಪ್ಪು ಚುಕ್ಕೆ ಇರುವ ಬಾಳೆಹಣ್ಣನ್ನ ಮಾರ್ಕೆಟ್ನಿಂದ ತರುವುದಕ್ಕೆ ಹೋಗಬೇಡಿ. ಒಂದ್ ವೇಳೆ ತಂದರೂ ನೀವು ಮಾತ್ರ ತಿನ್ನೋದಕ್ಕೆ ಹೋಗಬೇಡಿ. ತುಂಬಾ ಹಣ್ಣಾಗಿರುವ ಬಾಳೆಹಣ್ಣು, ಕಪ್ಪು ಚುಕ್ಕೆ ಇರುವ ಬಾಳೆಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದೇ. ಇದರಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ, ಇದು ಸತ್ಯ. ಆದರೆ ಇದು ಡಯಾಬಿಟಿಕ್ ಪೇಷಂಟ್ಸ್ಗೆ ಒಳ್ಳೇದಲ್ಲ, ಸೇಫ್ ಅಲ್ಲ. ತುಂಬಾ ಹಣ್ಣಾಗಿರುವ ಬಾಳೆಹಣ್ಣಿನಲ್ಲಿ glycemic index ತುಂಬಾ ಹೆಚ್ಚಾಗಿರುತ್ತೆ. ಇದು ಶುಗರ್ ಕಾಯಿಲೆ ಇರೋರಿಗೆ ಒಳ್ಳೇದಲ್ಲ. ಗ್ಲೈಸೆಮಿಕ್ ಲೋಡ್ ಕೂಡ ಹೈ ಇರುತ್ತೆ. ಇದು ಡಯಾಬಿಟಿಕ್ ಪೇಷಂಟ್ಸ್ಗೆ ತುಂಬಾನೇ ಡೇಂಜರು. ಹೀಗಾಗಿ ತುಂಬಾ ಹಣ್ಣಾಗಿರುವ ಈ ಬಾಳೆಹಣ್ಣನ್ನ ಡಯಾಬಿಟಿಕ್ ಪೇಷಂಟ್ಸ್ ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ಒಂದ್ ವೇಳೆ ನೀವು sugar patients ಆಗಿದ್ದು ಬಾಳೆಹಣ್ಣು ನಿಮ್ಮ ಫೇವ್ರೇಟ್ ಆಗಿದ್ರೆ ನೀವು ಕಡಿಮೆ ಹಣ್ಣಾಗಿರುವ ಬಾಳೆಹಣ್ಣನ್ನ ತಿನ್ಬೋದು. ಅಂದ್ರೆ ಟೈಟ್ ಆಗಿರುವ ಸ್ವಲ್ಪ ಸ್ವಲ್ಪ ಕಾಯಿ ಕಾಯಿ ಇರುತ್ತಲ್ವ, ಅಂತಹ ಬಾಳೆಹಣ್ಣನ್ನ ತಿನ್ನಿ. ಇದು ತಿನ್ನೋ ಮೊದಲು ಯಾವುದಕ್ಕೂ ನಿಮ್ಮ ಡಾಕ್ಟರ್ ಸಲಹೆ ಪಡೆಯುವುದನ್ನ ಮರಿಬೇಡಿ. ಒಂದ್ ವೇಳೆ ನೀವು ಕಡಿಮೆ ಹಣ್ಣಾಗಿರುವ ಟೈಟ್ ಆಗಿರುವ ಬಾಳೆಹಣ್ಣು ತಿಂತೀರಾ ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ಊಟ ಆದ ತಕ್ಷಣ, ಊಟ ಆಗತ್ತಲ್ಲ, ಊಟ ಮಾಡ್ತಿರಲ್ಲ ತಕ್ಷಣ ತಿನ್ನೋದಕ್ಕೆ ಹೋಗಬೇಡಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲೂ ತಿನ್ನೋದಕ್ಕೆ ಹೋಗಬೇಡಿ. ಇದರಿಂದ ಶುಗರ್ ಲೆವೆಲ್ ಜಾಸ್ತಿ ಆಗುವಂತಹ ಅಪಾಯ ಇರುತ್ತೆ. ಇದು ಬಿಟ್ಟು ಬೇರೆ ಟೈಮ್ನಲ್ಲಿ ತಿನ್ನಿ, ಅದು ಕೂಡ ನಿಮ್ಮ ಡಾಕ್ಟರ್ ಸಜೆಷನ್ಸ್ ಮೇರೆಗೆ. ಇನ್ನು ಸಕ್ಕರೆ ಕಾಯಿಲೆ ಇದ್ದವರು ಪ್ರತಿದಿನ 2-3 ಬಾಳೆಹಣ್ಣನ್ನು ತಿನ್ನೋದಕ್ಕೆ ಹೋಗಬೇಡಿ. ಆದಷ್ಟು ನಾನಾಗಲೇ ಹೇಳಿದಂತಹ ಮುನ್ನೆಚ್ಚರಿಕೆ ಕ್ರಮಗಳನ್ನು ಫಾಲೋ ಮಾಡಿ, ಲಿಮಿಟೇಷನ್ನಲ್ಲಿ ಇರಲಿ. ಇಲ್ಲದೆ ಹೋದರೆ ಅಪಾಯ ಗ್ಯಾರಂಟಿ. ಇನ್ನೊಂದು ವಿಚಾರ, ನಿಮ್ಮ ಮನೆಯಲ್ಲಿ ಶುಗರ್ ಟೆಸ್ಟ್ ಮಾಡುವ ಮೆಷಿನ್ ಇದ್ದರೆ ಮೊದಲಿಗೆ ಶುಗರ್ ಟೆಸ್ಟ್ ಮಾಡಿ ನಂತರ ಬಾಳೆಹಣ್ಣನ್ನು ತಿನ್ನೋದು ತುಂಬ ಒಳ್ಳೆಯದು. ಅದರ ಜೊತೆಗೆ ಏಲಕ್ಕಿ ಬಾಳೆ, ನೇಂದ್ರ ಬಾಳೆ ಇವೆಲ್ಲ ಸಕ್ಕರೆ ಕಾಯಿಲೆ ಇರೋರಿಗೆ ಒಳ್ಳೆಯದು. ಆದರೆ ವಾರದಲ್ಲಿ 2-3 ಬಾರಿ ಮಾತ್ರ ಬಾಳೆಹಣ್ಣನ್ನ ತಿನ್ನಿ, ಪ್ರತಿದಿನ ಪ್ರತಿನಿತ್ಯ ತಿನ್ನೋದಕ್ಕೆ ಹೋಗ್ಬೇಡಿ. ನೋಡಿದ್ರಲ್ಲ ವೀಕ್ಷಕರೇ, ಬಾಳೆಹಣ್ಣು ಸಕ್ಕರೆ ಕಾಯಿಲೆ ಇರೋರಿಗೆ ಒಳ್ಳೇದಾ ಕೆಟ್ಟದಾ, ಹೇಗೆ ತಿನ್ಬೇಕು ಅನ್ನೋದನ್ನ. ಆದ್ರೆ ನೆನ್ಪಿರ್ಲಿ, ಶುಗರ್ ಇರೋರು ಮಾತ್ರ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇರೋದು ಎಲ್ಲರಿಗೂ ಅಲ್ಲ. ಉಳ್ದವ್ರೆಲ್ಲರೂ ಕೂಡ ಬಾಳೆಹಣ್ಣನ್ನ ತಿನ್ಬೋದು. ಯಾಕೆ ಅಂದ್ರೆ ಇದರಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಅದರಲ್ಲೂ ಈ ಕಪ್ಪು ಚುಕ್ಕೆ ಇರುವ ಬಾಳೆಹಣ್ಣು ಇದೆಯಲ್ಲ, ಇದನ್ನ ಪೋಷಕಾಂಶಗಳ ಪವರ್ ಹೌಸ್ ಅಂತಾನೆ ಹೇಳ್ಬೋದು. ನಿಮ್ಮ ದೇಹಕ್ಕೆ ಬೇಕಾಗಿರುವಂತಹ ಎಲ್ಲ ಪೋಷಕಾಂಶಗಳು ಈ ಬಾಳೆಹಣ್ಣಿನಿಂದ ಸಿಗತ್ತೆ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.